ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Santhosh Shetty. ಸೊ ತುಂಬ ಜನ ಜಾಬ್ಗೋಸ್ಕರ ಹುಡುಕ್ತಾ ಇರ್ತೀರಾ, ಹಾಗೆ ಜಾಬ್ಗೋಸ್ಕರ ಕೆಲವೊಂದು ಏಜೆನ್ಸಿಗಳಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀರಾ, ಅವರಿಗೊಂದು ಕಮಿಷನ್ ಕೂಡ ಕೊಡ್ತೀರಾ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಬ್ ರಿಕ್ವೈರ್ಮೆಂಟ್ನ ತೊಗೊಂಬಂದಿದ್ದೀನಿ shivamogga, davanagere, Channagiri ಲೊಕೇಶನಲ್ಲಿ. ಖಂಡಿತ ಯಾರಿಗಾರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಸೊ mahindra showroom Mahanta motors shivamoggaದಲ್ಲಿ ನಮಗೆ ಒಟ್ಟು 12 ಜನ ಸೇಲ್ಸ್ ಎಕ್ಸಿಕ್ಯೂಟಿವ್ ಅವಶ್ಯಕತೆ ಇದೆ. shivamoggaಕ್ಕೆ, ಸಾಗರಕ್ಕೆ, ಸೊರಬ, ಶಿಕಾರಿಪುರ, ಹೊಸನಗರ, ತೀರ್ಥಹಳ್ಳಿ, ಭದ್ರಾವತಿ ಲೊಕೇಶನಿಂದ ಯಾರಾರಿದ್ರೆ mahindra Mahanta ಮೋಟಾರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ದಾವಣಗೆರೆ, ಹರಿಹರ, ಜಗಳೂರು, ಹೊನ್ನಾಳಿ, ಚನ್ನಗಿರಿ, ಹರಪನಹಳ್ಳಿಗೆ ಇಬ್ಬರಿಬ್ರು ಎಕ್ಸಿಕ್ಯೂಟಿವ್ಗಳ ಅವಶ್ಯಕತೆ ಇದೆ. ಸೊ HR number ಬಂದ್ಬಿಟ್ಟು 8147821066. ಹಾಗೆ ನಮ್ಮ ಸಂಸ್ಥೆಯಾದ ಆತ್ಮಿಕ್ ಆಟೋ ಕೇರಿಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಅವಶ್ಯಕತೆ ಇದೆ. 1ರಿಂದ 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಹಾಗೆ ಅಕೌಂಟೆಂಟ್ ಕೂಡ ಅವಶ್ಯಕತೆ ಇದೆ. ಸೊ ನಮ್ಮ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರ್ 9535858190 0. ಹಾಗೆ KG Hyundai Davanagere, ದುರ್ಗ, ರಾಣೆಬೆನ್ನೂರು, ಚನ್ನಗಿರಿಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಅವಶ್ಯಕತೆ ಇದೆ. 1ರಿಂದ 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಟೆಕ್ನಿಷಿಯನ್ ಅವಶ್ಯಕತೆ ಇದೆ, 2ರಿಂದ 3 ವರ್ಷ ಎಕ್ಸ್ಪೀರಿಯನ್ಸ್. ಸರ್ವಿಸ್ ಅಡ್ವೈಸರ್ ಕೂಡ ಅವಶ್ಯಕತೆ ಇದೆ, 2ರಿಂದ 3 ವರ್ಷ ಎಕ್ಸ್ಪೀರಿಯನ್ಸ್. ಹಾಗೆ ಮಹಂತ ಮೋಟಾರ್ಸ್ ಕೂಡ ಸರ್ವಿಸ್ ಅಡ್ವೈಸರ್ ಅವಶ್ಯಕತೆ ಇದೆ. ಸೊ KG ಹುಂಡೈನ ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ HR ಡಿಪಾರ್ಟ್ಮೆಂಟಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ರಿಕ್ವೈರ್ಮೆಂಟು ಜೆನ್ಯೂನ್ ಆಗಿದ್ದು, ಇಷ್ಟು ಎಮರ್ಜೆನ್ಸಿ ರಿಕ್ವೈರ್ಮೆಂಟ್ ಇದೆ. ಸೊ ಖಂಡಿತ ನಿಮ್ಮಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಯಾರಿಗಾರು ಅವಶ್ಯಕತೆ ಇದ್ದರೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಮಾಡಿ. Thank you.